ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರೆಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ, ಇವತ್ತಿನ ತಮ್ನೇಲ್ ನೋಡಿ ನಿಮಗೆ ಆಲ್ರೆಡಿ ಗೊತ್ತಾಗಿರಬೇಕು, ಹೆಣ್ಮಕ್ಳು ಮನೆಯಲ್ಲಿ ಯಾವ ರೀತಿ ಇರಬೇಕು, ಹಾಗೆ ಯಾವ ರೀತಿ ಇರಬಾರ್ದು, ಮನೆಯಲ್ಲಿ ಯಾವ ರೀತಿ ಮಾಡಿದ್ರೆ ಆ, ಲಕ್ಷ್ಮಿ ಮನೆಯಲ್ಲಿ ಇರ್ತಾಳೆ, ಆ, ದುಡ್ಡು ಯಾವ ರೀತಿ ಬರುತ್ತೆ ಅಂತ ಹೇಳ್ಕೊಡ್ತೀನಿ. ದುಡ್ಡು ಎಲ್ಲರಿಗೂ ತುಂಬ ಅನಿವಾರ್ಯ, ತುಂಬ ಸಹಜವಾಗಿ ಬೇಕಾಗಿರೋ ಅಂಥ ಒಂದು ಇದಾಗಿದೆ. ಒಂದು ಕಾಗದದ್ದು ಇದಾದ್ರೂ ನಮಗೆ ಎಷ್ಟು ತುಂಬ ಇಂಪಾರ್ಟೆಂಟು, ಒಂದೊಂದು ರೂಪಾಯಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಕೊಡೋ ಅಂಥದ್ದು ದುಡ್ಡು. ಕೆಲವ್ರ ಮನೇಲಿ ಯಾಕೆ ಎಷ್ಟೇ ದುಡಿದ್ರೂ ದುಡ್ಡು ನಿಲ್ಲಲ್ಲ? ಆ, ಇದಕ್ಕೋಸ್ಕರ ನಾವೇನು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಾನೇನು ತುಂಬ ಪಂಡಿತೆ ಏನಲ್ಲ ಇದರಲ್ಲಿ, ಯಾಕಂದರೆ ನಮ್ಮ ತಾಯಿ ನಮಗೆ ಕೆಲವೊಂದು ವಿಚಾರನ ನಮಗೆ ಸಣ್ಣ ವಯಸ್ಸಿಂದಲೂ ಮನೆಯಲ್ಲಿ ಹಿಂಗಿರಬೇಕು, ಹೆಣ್ಮಕ್ಳು ಹಂಗಿರಬೇಕು ಅನ್ನೋ ವಿಚಾರನ ನಮ್ಮ ತಾಯಿ ನಮಗೆ ಯಾವಾಗಲೂ ಹೇಳ್ತಾ ಇರೋರು. ಆ, ಈ ವಿಚಾರನ ನಾನು ನಮ್ಮ ತಾಯಿ ಹೇಳಿರೋಂಥ ಮಾತುಗಳನ್ನ ಕೆಲ್ ಕೆಲವೊಂದು ನಾನು ನಿಮಗೆ ಹೇಳ್ತೀನಿ. ನೀವು ಇದನ್ನು ಅಳವಡಿಸ್ಕೊಂಡ್ರೆ ಕೂಡ ಆ, ನಿಮ್ಮ ಜೀವನದಲ್ಲೂ ಕೂಡ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಇರ್ಬೋದು. ಹಾಗೆ ಆ, ದುಡ್ಡಿದ್ರೆ ಸುಖ ಶಾಂತಿ ನೆಮ್ಮದಿ ಆ, ಎಲ್ಲನೂ ಸಿಗುತ್ತೆ. ಬಟ್ ಕೆಲವ್ರ ಮನೇಲಿ ಯಥೇಚ್ಛವಾಗಿ ದುಡ್ಡಿದ್ರೂ ಕೂಡ ಆ, ಸುಖನೇ ಇರಲ್ಲ, ನೆಮ್ಮದಿನೇ ಇರಲ್ಲ. ಇದು ಎಲ್ಲರಿಗೂ ಗೊತ್ತಿರೋವಂಥ ಮಾತುಗಳು. ಯಾಕಂದರೆ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು ಮನೇಲೆಲ್ಲ ನೋಡ್ರಿ, ಎಷ್ಟೊಂದು ದುಡ್ಡಿರುತ್ತೆ ಅವ್ರಿಗೆ, ಹಾಸ್ಕೊಂಡು ಒದ್ಕೊಳೋ ಅಷ್ಟು ದುಡ್ಡಿರುತ್ತೆ, ಅವ್ರಿಗೆ ನೆಮ್ಮದಿ ಇದೇ ಇರಲ್ಲ, ನೆಮ್ಮದಿ ಅನ್ನೋದೇ ಇರಲ್ಲ ಮನೆಯಲ್ಲಿ. ಯಾಕೆಂದರೆ ಹಿಂದಗಡೆ ಅವ್ರನ್ನ ಇಟ್ಕೊಂಡು ಹೋಗೋದು, ಆಮೇಲೆ ಹಿಂದಗಡೆ ಒಂದು ನಾಲ್ಕೈದು ಜನ ಗನ್ಮ್ಯಾನ್ಗಳ್ನ, ಈ ಥರ ಎಲ್ಲ ಆ, ಇಷ್ಟೊಂದೆಲ್ಲ ದುರಾಸೆ ಎಲ್ಲ ಯಾವುದು ಬೇಡ. ಬಟ್ ಇರೋದ್ರಲ್ಲಿ ನೆಮ್ಮದಿ ಆಗಿರಬೇಕು ಅಂತಂದರೆ ಯಾವ ರೀತಿ ಆ, ಮನೆಯಲ್ಲಿ ಹೆಣ್ಮಕ್ಳು ಪಾಲಿಸ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಫಸ್ಟು ಹೆಣ್ಮಕ್ಳಿಗೆ ಆ, ಬೆಳಗ್ಗೆ ಎದ್ದ ತಕ್ಷಣ ಬಾಗ್ಲಿಗೆ ನೀರು ಹಾಕಬೇಕು. ಐದೂವರೆಯಿಂದ ಆರು ಗಂಟೆ ಆದರೂ ಸರಿ. ಕೆಲವೊಂದು ಸತಿ ನಾವು ರಜೆ ಇರೋವಾಗೆಲ್ಲ ತುಂಬ ಲೇಟಾಗಿ ಎದ್ದು ಬಾಗ್ಲಿಗೆ ನೀರು ಹಾಕೋದು. ಅದು ಒಂದೊಂದು ಸತಿ ನಮ್ಮ ತಾಯಿಗೆ ಗೊತ್ತಾದರೆ ಬೈತಾ ಇರ್ತಾರೆ, ಇಷ್ಟೊತ್ತಿನಲ್ಲಿ ಯಾರಾದ್ರು ನೀರು ಹಾಕ್ತಾರಾ, ಇಷ್ಟೊತ್ತಿನಲ್ಲಿ ಯಾರಾದ್ರು ಮನೆ ಒರೆಸ್ತಾರಾ ಅಂತ ಹೇಳ್ತಾ ಇರ್ತಾರೆ. ನಿಮಗೆ ಹೇಳೋ ಅಂಥ ವಿಚಾರ, ಐದೂವರೆಯಿಂದ ಆರು ಗಂಟೆ ಒಳಗಡೆ ನೀವು ಗಂಡಸು ಮನೆಯಿಂದ ಆಚೆ ಹೋಗೋವಾಗ ನಾವು ಅರ್ಶಿನ ಕುಂಕುಮನ ನೋಡಿಕೊಂಡು ಹೋಗ್ಬೇಕಂತೆ ಅವರು. ಅದು ತುಂಬಾ ಒಳ್ಳೆಯದು ಕೂಡ. ಇದು ಫಸ್ಟು. ಆಮೇಲೆ ಹೆಣ್ಮಕ್ಳು ತಲೆ ಬಾಚೋದು ಸಂಜೆ ಹೊತ್ತು ಕೂಡ ಯಾವುದೇ ಕಾರಣಕ್ಕೂ ತಲೆನ ಬಾಚೋದಕ್ಕೆ ಹೋಗಬೇಡಿ. ಸಂಜೆ ಹೊತ್ತು ತಲೆ ಬಾಚಿದ್ರು ಕೂಡ ನೀವು ಮನೆಯಿಂದ ಹೊರಗಡೆ ನಿಂತ್ಕೊಂಡು ಬಾಚ್ಕೊಳ್ಳಿ, ಇಲ್ಲಾಂದರೆ ಒಳಗಡೆ ನಿಂತ್ಕೊಂಡು ನೀವು ಬಾಚ್ಕೊಬೇಕು ಅಂತ ಅಂದರೂ ಕೂಡ ನಿಮಗೆ ಆ ಕೂದಲುಗಳೆಲ್ಲ ಊಟಕ್ಕೆ ಸಿಗ್ತಾ ಇರುತ್ತೆ. ಈ ರೀತಿ ಒಂದು ರೀಸನ್ ಇರುತ್ತೆ. ಹಾಗೆ ಹೊರಗಡೆ ನಿಂತ್ಕೊಂಡು ಬಾಚ್ಕೊಳ್ಳಿ. ಸಂಜೆ ಒಂದು ನಾಲ್ಕರಿಂದ ಐದು ಗಂಟೆ ಒಳಗಡೆ ನೀವು ತಲೆನ ಬಾಚ್ಕೊಳ್ಳೋದು, ಇದು ಸೆಕೆಂಡ್ ರೀಸನ್ನು. ಹಾಗೆ ಪಾತ್ರೆಗಳು ಸಿಂಕಲ್ಲಿದ್ದರೆ ತುಂಬಾ ತೊಂದರೆ. ಲಕ್ಷ್ಮಿ ರಾತ್ರಿ ಹೊತ್ತು ನಾವೆಲ್ಲ ಮಲ್ಕೊಂಡಾಗ ಲಕ್ಷ್ಮಿ ಸಂಚಾರ ಮಾಡ್ತಾ ಇರ್ತಾಳಂತೆ. ಈ ಟೈಮಲ್ಲಿ ನಾವು ಸಿಂಕಲ್ಲಿ ಪಾತ್ರೆಗಳನ್ನ ಇಟ್ಟಾಗ ಎಷ್ಟು ಗಲೀಜಪ್ಪ ಇವರು, ಇವ್ರ ಮನೆಯಲ್ಲಿ ಇರಲೇಬಾರ್ದು ಅಂತ ಒಂದು ರೀಸನ್ನು ಕೂಡ ಅದು ಲಕ್ಷ್ಮಿ ಮನೆಯಲ್ಲಿ ಇರಲ್ವಂತೆ. ಕೆಲವರು ಇನ್ನು ಉಗುರು ಕಟ್ ಮಾಡೋದೇ ಆಗಿರ್ಬೋದು, ಸಂಜೆ ಹೊತ್ತು ಉಗುರು ಕಟ್ ಮಾಡೋದು, ಹಾಗೆ ಶುಕ್ರವಾರ ಮಂಗಳವಾರ ಉಗುರು ಕಟ್ ಮಾಡ್ಕೊಳ್ಳೋದು. ಆಮೇಲೆ ಮೊಸರು ಯಾರಾದರೂ ಮುಂಚೆ ಎಲ್ಲ ನಮ್ಮ ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಈ ಪ್ಯಾಕೆಟ್ ಮೊಸರೆಲ್ಲ ಸಿಗ್ತಾ ಇರಲಿಲ್ಲ. ಅವಾಗೆಲ್ಲ ಮನೆ ಮನೆಗೆ ಬಂದು ಎಪ್ಪನ್ನ ಕೇಳೋರು ಸಂಜೆ. ಅದು ಕೆಲವರೆಲ್ಲ ಏನು ಮಾಡೋರು ಅಂತ ಅಂದರೆ ಶುಕ್ರವಾರ ಮಂಗಳವಾರನೇ ಬೇಕು ಬೇಕು ಅಂತ ಬಂದು ಎಪ್ಪು ಕೊಡ್ರಿ ಎಪ್ಪು ಕೊಡ್ರಿ ಅನ್ನೋರು. ನಮ್ಮ ತಾಯಿ ಇಲ್ಲದೆ ಇರೋವಾಗ ನಾವೇನು ಮಾಡ್ತಿದ್ವಿ ಗೊತ್ತಾಗ್ತಾ ಇರಲಿಲ್ಲ. ಆವಾಗ ನಾವೇನು ಮಾಡ್ತಿದ್ವಿ, ಎಪ್ಪನ್ನ ಬಿಟ್ಬಿಡ್ತಿದ್ವಿ. ಅವಾಗ ನಮ್ಮ ತಾಯಿ ಕೈಲಿ ನಾವು ಬೈಸ್ಕೊಬೇಕಾಗಿರೋದು, ಎಪ್ಪು ಹಿಂಗೆ ಪಕ್ಕದ ಮನೆಯವ್ರು ಬಂದಿದ್ರು ಎಪ್ಪು ಕೊಟ್ವಿ ಅಂತ ಅಂದಾಗ ಬೈಯೋರು. ಅಕಸ್ಮಾತ್ ಯಾರಾದರೂ ತೊಗೊಂಬಂದ್ರು ಕೂಡ ಅವ್ರಿಗೆ ಹೇಳು, ಹಾಲನ್ನ ತೊಗೊಂಬಂದು ಎಪ್ಪನ್ನ ಇಸ್ಕೊಂಡು ಹೋಗಕ್ಕೆ ಹೇಳು ಅಂತ ಹೇಳೋರು. ಅದೊಂದು ರೀಸನ್ನು. ಎಪ್ಪನ್ ಕೂಡ ನಾವು ಹಾಕಬೇಕು ಅಂದರೆ ಅವರು ಹಾಲನ್ನ ತೊಗೊಂಬರ್ಬೇಕಾಯಿತು. ಆವಾಗ ನಾವು ಹೆಪ್ಪನ್ನ ಕೂಡ ಕೊಡ್ತಾಯಿದ್ವಿ. ಫಸ್ಟು ಆ ಥರ ಇತ್ತು, ಇವಾಗೆಲ್ಲ ಮೊಸರು ಪ್ಯಾಕೆಟ್ಗಳೆಲ್ಲ ಸಿಗುತ್ತೆ. ಇದೊಂದು ರೀಸನ್ನು. ಆಮೇಲೆ ಶುಕ್ರವಾರ ಮಂಗಳವಾರ ಆದಷ್ಟು ಪೂಜೆಗಳನ್ನ ಮನೆಯಲ್ಲಿ ಒಂದು ಒಂದು ಸಮಾಧಾನ ಇರುತ್ತೆ, ಒಂದು ನೆಮ್ಮದಿ ಸಿಗುತ್ತೆ ನಿಮಗೆ. ಹಾಗೆ ನಿಮಗೆ ಇಷ್ಟೇ ದುಡ್ಡು ಖರ್ಚು ಮಾಡಿ, ಹಣ ಎಲ್ಲ ಖರ್ಚು ಮಾಡಿ ಅಷ್ಟು ಹೂವು ತಂದು ಇಷ್ಟು ಹೂವು ತಂದು ನೀವು ಪೂಜೆನ ಮಾಡಿರಿ ಅಂತ ಯಾವ ದೇವ್ರೂ ಕೇಳಲ್ಲ. ನಿಮ್ಮ ಸಮಾಧಾನಕ್ಕೋಸ್ಕರ ನಿಮಗೆ ಎಷ್ಟಾಗುತ್ತೋ ಅಷ್ಟು ಕೈಯಲ್ಲಿ ಮಾಡಿದ್ರೆ ಅದೇ ಖುಷಿ. ಒಂದು ಹೂವು ನೀವು ಮಾರುದ್ದ ಹೂವು ತೊಗೊಂಬಂದು ಮಾಡೋದಕ್ಕೂ ಒಂದೇ ಒಂದು ಹೂವು ಇಟ್ಟು ಪೂಜೆ ಮಾಡಿ ನೋಡಿ, ನಿಮಗೆ ಎಷ್ಟು ಸಮಾಧಾನ ಕೊಡುತ್ತೆ. ಅದು ಒಂದು ರೀಸನ್ನು. ಶುಕ್ರವಾರ ಮಂಗಳವಾರ ಖಂಡಿತವಾಗ್ಲೂ ಹೂವನ್ನು ಹಾಕಿ ಪೂಜೆನ ಮಾಡಿ. ನಾನ್ ವೆಜ್ ತಿನ್ನೋರು ಮಂಗಳವಾರ ಶುಕ್ರವಾರ ನಾನ್ ವೆಜ್ ತಿನ್ನೋರು ಸ್ವಲ್ಪ ಆದಷ್ಟು ಕಂಟ್ರೋಲ್ ಮಾಡಿ. ಯಾಕಂದರೆ ನಾನು ಸುಮಾರು ಆಲ್ಮೋಸ್ಟು ಶುಕ್ರವಾರ ಮಂಗಳವಾರ ತಿನ್ನೋದು ಬಿಟ್ಟೇನೆ ಹದಿನೈದು ಹದಿನಾರು ವರ್ಷ ಆಗೋಯ್ತು. ಮುಂಚೆ ಎಲ್ಲ ಗೊತ್ತಾಗ್ತಾ ಇರಲಿಲ್ಲ, ಚಿಕ್ಕ ಹುಡುಗರಲ್ಲಿ ನಾವೆಲ್ಲ ಚೆನ್ನಾಗಿ ತಿಂದಿರೋದು ಉಂಟು ನಾವು. ಅವಾಗೆಲ್ಲ ಯಾವ ವಾರ ಹುಣ್ಣಿಮೆ ನಮಗೇನೂ ಗೊತ್ತಾಗ್ತಾ ಇರಲಿಲ್ಲ. ಮದುವೆ ಆದಮೇಲೆ ಇವೊಂದೆಲ್ಲ ನಮಗೆ ನಮ್ಮದೇ ಆದಂಥ ಒಂದು ಫ್ಯಾಮಿಲಿ, ಮಕ್ಕಳು, ಮನೆ, ಸಂಸಾರ ಅಂತ ಎಲ್ಲ ಆದಮೇಲೆ ಇವೆಲ್ಲ ಕೆಲವೊಂದನ್ನ ಪಾಲಿಸ್ಕೊಬೇಕಾಗುತ್ತೆ. ನೀವು ಖಂಡಿತವಾಗ್ಲೂ ಸಿಂಕಲ್ಲಿ ಊಟ ಎಲ್ಲ ಆದಮೇಲೆ ಸಿಂಕ್ನಲ್ಲಿ ಪಾತ್ರೆಗಳನ್ನ ಹಾಕೋಕ್ಕೆ ಹೋಗಬೇಡಿ. ನೀವು ಹಂಗೂ ಮಾಡಬೇಕು ಅಂತ ಅಂದರೆ ಬೇಗ ಒಂದು ಹತ್ತು ನಿಮಿಷ ಬೇಗನೆ ಊಟ ಮಾಡಿ ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಕೊಳ್ಳಿ. ಇಲ್ಲಾಂದರೆ ಹೊರಗಡೆ ತೊಳೆಯೋರು ಕೂಡ ಸಿಂಕ್ನ ಸಿಂಕಲ್ಲಿ ಪಾತ್ರೆಗಳಿಲ್ಲದೆ ಹೊರಗಡೆ ಹಾಕಿದ್ರು ಕೂಡ ಪರವಾಗಿಲ್ಲ, ಇದು ಕೂಡ ಬೆಟರ್ ಅಂತ ಅಂದ್ಕೊತೀನಿ. ಹಾಗೆ ಕೆಲವೊಂದು ವಿಚಾರಗಳು, ರಾತ್ರಿ ಹೊತ್ತು ಬಟ್ಟೆಗಳನ್ನ ಒಗಿತಾರೆ, ಬಟ್ಟೆನೂ ಕೂಡ ಒಗಿಬಾರ್ದು. ಯಾಕೆಂದರೆ ಕೆಲ್ಸಕ್ಕೆ ಹೋಗಿ ಬಂದಿರೋರು ಅವರು ಇವರು ಎಲ್ಲ ಇರ್ತಾರೆ. ಇವ್ರಿಗೊಂದು ಸಜೆಷನ್ ಹೇಳಬೇಕು ಅಂತಂದರೆ, ಬೆಳಗ್ಗೆ ಸ್ವಲ್ಪ ಒಂದು ಅರ್ಧ ಗಂಟೆ ಬೇಗ ಎದ್ದರೆ ನಿಮ್ಮ ಕೆಲಸ ಕೂಡ ಆಗುತ್ತೆ. ರಾತ್ರಿ ಹೊತ್ತು ಕೂಡ ಬಟ್ಟೆನ ಒಗಿಬಾರ್ದು, ಯಾಕಂದರೆ ಲಕ್ಷ್ಮಿ ಬರೋ ಅಂಥ ಟೈಮು, ಅದರಲ್ಲೂ ಕೂಡ ನೀವು ಕೆಲಸನ ಮಾಡಬಾರ್ದು. ಆಮೇಲೆ ಕಸ ಗುಡಿಸೋದು ಅಷ್ಟೇ, ನಾವು ಗೋಧೂಳಿ ಲಗ್ನ ಅಂತ ಏನು ಹೇಳ್ತೀವೋ ಆ ಟೈಮಲ್ಲಿ ಮಾತ್ರನೇ ಕಸನ ಗುಡಿಸ್ಬೇಕು. ನಾವು ಸಿಕ್ಕ ಸಿಕ್ಕಿದ ಟೈಮಲ್ಲೆಲ್ಲ ನಾವು ಕಸನ ಗುಡಿಸ್ತಾನೇ ಇರ್ತೀವಿ, ಗುಡಿಸ್ತಾನೆ ಇರ್ತೀವಿ. ಮಕ್ಕಳು ಗಲೀಜು ಮಾಡ್ತಾರೆ, ಮನೆ ಕ್ಲೀನಾಗಿಲ್ಲ, ಅದೊಂದು ಇದೊಂದು ಕಾರಣ ಹೇಳಿ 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 ನಾವು ಕಸನ ಗುಡಿಸ್ತಾನೆ ಇರ್ತೀವಿ. ಅದರಲ್ಲಿ ಆ ಲಿಸ್ಟಲ್ಲಿ ನಾನು ಕೂಡ ಇದ್ದೆ. ಕೆಲವೊಂದು ಬುದ್ಧಿ ಬಂದಮೇಲೆ ಈ ಥರ ಎಲ್ಲ ತಪ್ಪುಗಳನ್ನ ಮಾಡೋಕ್ಕೆ ಹೋಗ್ಬಾರ್ದು. ಕಸನ ಗುಡಿಸೋದು, ಹಾಗೆ ಮನೆನ ಫಸ್ಟೆಲ್ಲ ತುಂಬ ಜಾಸ್ತಿ ಒರೆಸೋದು ಆ ಥರ ಎಲ್ಲ ಮಾಡ್ತಿರ್ಲಿಲ್ಲ. ವಾರದಲ್ಲಿ ಒಂದು ಸತಿನೋ ಎರಡು ಸತಿನೋ ಒರೆಸೋರು. ಇವಾಗ ಡೈಲಿ ಒರೆಸ್ಬೇಕು, ಅದಕ್ಕೆ ಲೈಝಾಲ್ ಹಾಕಬೇಕು, ಹಂಗೆ ಹಾಕಬೇಕು ಹಿಂಗೆ ಹಾಕಬೇಕು, ಗಮ್ಮಂತ ಅಂತಿರುತ್ತೆ ಅಂತ ಎಲ್ಲ ಹೇಳ್ತಾರೆ. ಈ ಮನೆ ಒರೆಸೋವಾಗೂ ಕೂಡ ನೀವು ಸ್ವಲ್ಪ ಉಪ್ಪಾಕಿ ಹಾಗೆ ಸ್ವಲ್ಪ ಗಂಜಲನ ಹಾಕಿ, ಗಂಜಲ ಹಾಕಿ ಒರೆಸ್ದಾಗೂ ಕೂಡ ಮನೆಯಲ್ಲಿ ಏನಿರುತ್ತೆ ಒಂದು ನೆಗೆಟಿವ್ ಎನರ್ಜಿ ಏನಿರುತ್ತೆ ಉಪ್ಪಿಂದನೂ ಕೂಡ ಹೋಗುತ್ತೆ. ಹಾಗೆ ಇದು ಗೋಮೂತ್ರದಿಂದ, ಗೋಮೂತ್ರ ಅಂದರೆ ನಿಮಗೆ ಎಷ್ಟು ಉಪಯೋಗ ಇದೆ, ಅದರಿಂದ ದೇಹಕ್ಕೂ ಒಳ್ಳೆಯದು, ನಾವು ಒಳಗಡೆ ಸೇವನೆ ಮಾಡೋದು ಕೂಡ ನಮಗೆ ತುಂಬಾ ಒಳ್ಳೆಯದು. ಗೋಮೂತ್ರನ ಕೂಡ ನೀವು ಆಲ್ಮೋಸ್ಟು ಮನೆ ಇದಕ್ಕೆ ಬಳಸ್ಬೋದು. ಹಾಗೆ ನೀವು ಪ್ರತಿ ಹೆಣ್ಮಕ್ಳು ಡೇಟ್ ಹಾಕ್ತಾರೆ, ಡೇಟ್ ಆದಾಗ ನೀವು ಗಂಜಲನ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ಮನ್ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕೂಡ ಹೋಗುತ್ತೆ. ಹಾಗೆ ಈ ಇದಕ್ಕೆ ಹೋಗಿರ್ತಾರೆ, ಮಣ್ಣಿಗೆ ಹೋಗಿರ್ತಾರೆ, ಯಾರು ಸತ್ತಿರೋದು ಮಣ್ಣಿಗೆ ಹೋದಾಗ ಅವೆಲ್ಲ ಇದು ಮಾಡಿದಾಗ ಬಟ್ಟೆ ಎಲ್ಲ ನಮಗೆ ಅಲ್ಲೆಲ್ಲ ಹೋಗ್ಬಿಟ್ಟು ಬಂದಮೇಲೆ ನಮಗೆ ಆಲ್ಮೋಸ್ಟು ಗಂಡು ಮಕ್ಕಳಾದರೆ ಹೊರಗಡೆನೆ ಬಟ್ಟೆಗಳನ್ನೆಲ್ಲ ಇದು ಮಾಡಿಕೊಂಡು ಗಂಜಲನ ಹಾಕ್ಕೊಂಡು, ಆದಷ್ಟು ಹೆಣ್ಮಕ್ಳು ತುಂಬ ಕಡಿಮೆ ಹೋಗ್ತಾರೆ, ಗಂಡಸ್ರುಗಳು ಜಾಸ್ತಿ ಹೋಗ್ತಾ ಇರ್ತಾರೆ. ಅವ್ರಿಗಿಂತ ಇದನ್ನು ನೀವು ಟಿಪ್ಸ್ನ ಹಾಕಿ ಇದು ಮಾಡ್ಬೋದು. ಯಾಕಂದರೆ ನೀರೊಳಗಡೆ ಒಂದು ಸ್ವಲ್ಪ ಗಂಜಲನ ಹಾಕಿ ಅವ್ರ ತಲೆ ಮೇಲೆ ಹಾಕಿದಾಗ ನಮಗೆ ಒಂಥರ ಸಮಾಧಾನ ಆಗುತ್ತೆ. ಹಂಗೇನೇ ಒಳಗಡೆ ಕೂಡ ಬರೋದಕ್ಕೆ ಬಿಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇಷ್ಟೆಲ್ಲ ನಿಯಮಗಳು ಇದ್ಮೇಲೆ ನಾವು ಮನೆಯಲ್ಲಿ ದುಡ್ಡು ಕಾಸು ನಿಲ್ತಾ ಇಲ್ಲ ಅಂತಂದರೆ ಇವನ್ನೆಲ್ಲ ಕೆಲವೊಂದನ್ನ ನಾವು ಪಾಲಿಸಲೇಬೇಕಾಗುತ್ತೆ. ಹಾಗೆ ಹೊರಗಡೆ ಹೋಗೋ ಗಂಡಸಿಗೆ ಇದೆಲ್ಲ ನಾವು ಮನೆಯಲ್ಲಿ ನಾವು ಮಾಡಬೇಕು, ಅವ್ರು ಯಾವತ್ತೂ ಮಾಡೋಕ್ಕೆ ಹೋಗಲ್ಲ. ನಿಮ್ಮ ನೀವು ಆ ಪೂಜೆ ಮಾಡಿ ಈ ಪೂಜೆ ಮಾಡಿ ಅಂತ ಅವ್ರು ಯಾವತ್ತೂ ಹೇಳೋದಕ್ಕೂ ಹೋಗಲ್ಲ, ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಳ್ಳೋದಕ್ಕೆ ಹೋಗಲ್ಲ. ಅವರು ಚೆನ್ನಾಗಿರಬೇಕು, ಅವ್ರು ಚೆನ್ನಾಗಿದ್ರೆ ನಮಗೂ ಇಲ್ಲಿ ಖುಷಿ ಸಿಗೋದು, ಹಾಗೆ ನೆಮ್ಮದಿಯಾಗಿರೋದು.
ಅವ್ರು ದುಡಿಯೋಕ್ಕೆ ಒಂದು ಮಾರ್ಗ ಅನ್ನೋದು ಚೆನ್ನಾಗಿದ್ರೆ ತಾನೇ. ನಾವು ಮನೆಯಲ್ಲಿ ಹೆಣ್ಮಕ್ಳುಗಳು ಏನು ಮಾಡ್ತಾಯಿದ್ದೀವೋ ಅದೆಲ್ಲ ಗಂಡು ಮಕ್ಳಿಗೆ ಎಫೆಕ್ಟ್ ಆಗುವಂಥದ್ದು. ಕೆಲವ್ರನ್ನ ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಏನು ಏನಪ್ಪ ಅಂತ ಅಂದರೆ, ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ದುಡ್ಡಿದ್ರೂ ಕೂಡ ನಾನು ಹೇಳೋದು, ಏನಾದ್ರು ಸಮಯ ಸಂದರ್ಭ ನಿನ್ನ ಹತ್ರ ದುಡ್ಡು ಐತಾ ಅಂತ ಕೇಳಿದಾಗ, ನನ್ನ ಹತ್ರ ಐದು ಪೈಸಾನೂ ಇಲ್ಲ, ವಿಷ ಕುಡಿಯೋಕ್ಕೂ ಕಾಸಿಲ್ಲ ಅಂತ ಕೆಲವರೆಲ್ಲ ಒಂದು ರೀಸನ್ನ ಹುಡ್ಕೊಂಬಿಟ್ಟಿರ್ತಾರೆ. ಖಂಡಿತವಾಗ್ಲೂ ಒಂದು ರೂಪಾಯಿನೂ ದುಡ್ಡೇನೇನೆ, ಐವತ್ತು ಪೈಸನೂ ದುಡ್ಡೇನೇನೆ. ಯಾವುದೇ ಕಾರಣಕ್ಕೂ ಈ ರೀಸನ್ನ ಹೇಳೋದಕ್ಕೆ ಹೋಗಬೇಡಿ. ನಿಮಗೆ ಬಂದಿರೋಂಥ ದುಡ್ಡು ಏನಿದೆ ಅದು ಯಾರಾದರೂ ಕಷ್ಟ ಅಂತ ಕೇಳಿದಾಗ ಖಂಡಿತವಾಗ್ಲೂ ಕೊಡಿ. ಈ ಥರ ಕೊಟ್ಟಾಗ ನಿಮಗೆ ನಿಮಗೆ ಗೊತ್ತಿರಲ್ಲ, ಕೆಲವೊಂದು ಸತಿ ಅದು ಡಬಲ್ ಆಗೋ ಚಾನ್ಸಸ್ ಕೂಡ. ಡಬಲ್ ಆಗುತ್ತೆ ಅಂದರೆ ಏನು, ಇಕ್ಕಿದ ತಕ್ಷಣ ನಿಮಗೇನು ಡಬಲ್ ಆಗಲ್ಲ, ಅದರಲ್ಲಿ ಕೂಡ ನಮ್ಮದು ಎಫರ್ಟ್ ಇರುತ್ತೆ. ನೀವು ಕಷ್ಟ ಅಂತ ಕೇಳಿದಾಗ ದುಡ್ಡನ್ನ ಯಾರಾದರೂ ಪರವಾಗಿಲ್ಲ ಕೊಡಿ. ಒಂದು ಹತ್ತು ರೂಪಾಯಿ ಆದರೂ ಪರವಾಗಿಲ್ಲ, ಒಂದು ಇಪ್ಪತ್ತು ರೂಪಾಯಿ ಆದರೂ ಪರವಾಗಿಲ್ಲ ಕೊಡಿ. ಅದು ದುಡ್ಡು ದುಡ್ಡೇನೇನೆ. ಲಕ್ಷಾಂತರ ರೂಪಾಯಿ ಕೊಡೋಕ್ಕಾಗಲಿಲ್ಲ ಅಂದರೂ ಸ್ವಲ್ಪನಾದ್ರು ಹೆಲ್ಪ್ ಮಾಡ್ಬೋದು. ಈ ವಿಚಾರ. ಮನೆಯಲ್ಲಿ ಮಲ್ಕೊಳ್ಳೋಕ್ಕೂ ಮುಂಚೆ ಸ್ಟೌನೆಲ್ಲ ನೀಟಾಗಿ ಕ್ಲೀನ್ ಮಾಡಿಡಿ. ಪಾತ್ರೆಗಳನ್ನ ನೀಟಾಗೆಲ್ಲ ಆಚೆ ಹಾಕಿ, ಇಲ್ಲ ತೊಳೆಯೋದಿದ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡಿಟ್ರೆ ಖಂಡಿತವಾಗ್ಲೂ ಮನೆಯಲ್ಲಿ ನಿಮಗೆ ಎಲ್ಲ ಥರದ್ದು ಸುಖ ಶಾಂತಿ ನೆಮ್ಮದಿ ಎಲ್ಲ ಕೂಡ ಸಿಗುತ್ತೆ. ಸುಖ ಶಾಂತಿ ನೆಮ್ಮದಿ ಸಿಗಬೇಕು ಅಂದರೆ ಮೇಯ್ನು ದುಡ್ಡಿರಬೇಕು. ಈ ತುಂಬ ದುಡ್ಡಿರೋರ ಮನೇಲೆಲ್ಲ ನೆಮ್ಮದಿ ಯಾವತ್ತೂ ಇರಲ್ಲ. ನಿಮಗೆ ಅಲ್ಪ ಸ್ವಲ್ಪ ನಮ್ಮ ನಮ್ಮ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಹಾಗೆ ನಾವು ಇದನ್ನೆಲ್ಲ ಕೆಲವೊಂದು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳ್ತಾ, ಇನ್ನೂ ಸ್ವಲ್ಪ ವಿಚಾರಗಳು ಮಾತಾಡೋದಿದೆ. ಅದನ್ನು ನಾನು ಕೂಡ ಇನ್ನು ಎಷ್ಟೊಂದು ಕೆಲವೊಂದು ವಿಚಾರಗಳು ನಾನು ಕೂಡ ತಿಳ್ಕೊಳ್ಳೋದಿದೆ. ನಾನು ಕೆಲವೊಂದು ವಿಚಾರಗಳನ್ನ ನಮ್ಮ ತಾಯಿಯಿಂದ ತಿಳ್ಕೊಂಡಿದ್ದೀನಿ. ಹೀಗೆ ಯಾರಾದರೂ ಹೇಳ್ತಾ ಇರ್ತಾರೆ, ನಾನು ತುಂಬ ಜಾಸ್ತಿ ಏನೋ ಅದನ್ನೆಲ್ಲ ಇದು ಮಾಡಿಕೊಂಡು ನಿಮಗೆ ಹೇಳ್ತಾ ಇದ್ದೀನಿ ಅಂತ ಅಲ್ಲ. ನಾವು ಕೆಲವೊಂದು ತಪ್ಪುಗಳನ್ನ ಮಾಡಿರ್ತೀವಿ. ಆ ತಪ್ಪುಗಳಿಂದ ಯಾರಿಗೂ ಯಾರಿಗೆ ಅನುಕೂಲ ಆಗುತ್ತೆ, ಅನುಕೂಲ ಆಗಲ್ಲ ಅನ್ನೋದನ್ನು ಒಂದು ಏಜ್ ಆದಮೇಲೆ ನಾವು ತಿಳ್ಕೊತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಯಾರಿಗೆಲ್ಲ ಇಷ್ಟ ಆದರೆ ಮುಂದೆ ಯಾವ್ದಾದ್ರು ಯೂಸ್ಫುಲ್ ವೀಡಿಯೋನು ಮಾಡ್ತೀನಿ ನಾನು. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಬರೋ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.